ನಾನ್ ಕೊಡ್ಬೇಕಾ ಅವ್ರು ಕೊಡ್ಬೇಕಾ ಯಾರು ತೀರ್ಮಾನ ಮಾಡ್ಬಿಡಿ.
ಅಲ್ಲ, ಮಾತಾಡುವಾಗ ಅವ್ರು ಹೇಳ್ತಾರೆ, ತಾವು ಕುತ್ಕೊಳ್ಳಿ ಸಾಕು ಹೇಳಿದಿರಲ್ಲ.
ನಾನ್ ಕೊಡ್ಬೇಕಾ ಮುಖ್ಯಮಂತ್ರಿಗಳು ಕೊಡ್ಬೇಕಾ ತೀರ್ಮಾನ ನೀವು ಮಾಡಿ.
ಅಲ್ಲ ಆಯ್ತು
ಸನ್ಮಾನ್ಯ ಅಧ್ಯಕ್ಷರೇ, ಏನ್ರಿ ಇದು?
ಹೇಳಿದಾರ್ರಿ,
ಅಲ್ಲ, ಏನಿದು
ನ್ಯಾಯ ಕೊಡಿ ಮಾನ್ಯ ಅಧ್ಯಕ್ಷರೇ, ನ್ಯಾಯ
ಅದು 3 ಸಲ ಹೇಳಿದಾರ.
ಸರ್?
ಕೊಡಿ, ನ್ಯಾಯ ಕೊಡಿ.
ಸರ್ಕಾರಕ್ಕೆ ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಆ
ಅದೇ ವಿಚಾರವನ್ನ 3 ಸಲ
ಅಲ್ಲ ಸರ್ಕಾರಕ್ಕೆ ಒತ್ತಡ
ಹತ್ಯೆಗೆ ನ್ಯಾಯ ಕೊಡಿ ಅಂತ
ಹೇಳಿದ್ರು.
ತರ್ರಿ, ಮನವಿ ಮಾಡ್ರಿ.
ವಿನಂತಿನ ನಾನು ಮಾಡ್ತೇನೆ.
ಅಲ್ಲ, ಸರ್ಕಾರಕ್ಕೆ ಒತ್ತಡ ತರ್ರಿ, ಮನವಿ ಮಾಡ್ತಕ್ಕಂಥ ಸಹಜ ಇದೆ.
ಆಯ್ತು, ಯಾರು
ನೀವು ಕೊಡ್ತೀರಾ, ನಾನ್ ಕೊಡ್ಬೇಕಾ? ನೀವು ಕೊಡ್ಲಿದ್ರೆ ಸರ್ಕಾರ ಇರ್ಬೇಕಾ? ಇಂಥ ಮುಖ್ಯಮಂತ್ರಿ ಬೇಕಾ? ಇದೇನ್ ಸಮಸ್ಯೆ?
ಅಣ್ಣ ನೀರೇ ಕೊಡಪ್ಪ,
ಇಲ್ಲ ಇಲ್ಲ ಇಲ್ಲ
ಕಾಳಜಿಯಿಂದ ಒತ್ತಡ ಹಾಕಿದ್ದಾರೆ.
ನೀನೇ
ಒತ್ತಡ ಸರ್, ಲಿಸನ್ ಟು ಮಿ ಸರ್.
ಸಹಜ, ಅವರ ಮತದಾರ
ಆಗ್ಲಿ ಸರ್, ಮತದಾರರು ಕೂಡ ಏನಂದ್ರೆ, ಅಲ್ಲ, ಮತ್ತೆ 25 ಲಕ್ಷ ಕೊಡ್ರಿ, 50 ಲಕ್ಷ ಕೊಡ್ರಿ. ಏನ್ ಸರ್ ಅದು?
ಸರ್, ಕರಿಯಮ್ಮ
ಹೇಳ್ತಾರೆ ಸರ್.
ಕೇಳಿ ಸರ್, ತೊಂದ್ರೆ ಇಲ್ಲ.
ಕರಿಯಮ್ಮ ಮಾತಾಡಮ್ಮ,
ಮುಖ್ಯಮಂತ್ರಿಗಳು ಹೇಳಿ,
ಅಲ್ಲ, it's not right or
ಎಷ್ಟ್ ಕೊಡ್ತೀರಾ ಹೇಳ್ರಿ.
ಕರಿಯಮ್ಮ ಮಾತಾಡು.
25 ಆಗಲ್ಲ, 5 ಲಕ್ಷ ಕೊಡ್ತೀನಿ ಕೊಡು.
187 ಕೋಟಿ ಉಳಿಸಿದ್ದಾರೆ.
ಇಟ್ಟು ದಿವಸ ಬೇಕಾ?
ಅಲ್ಲೇ ಕುಳಿತುಕೊಳ್ರಿ.
ಇಟ್ಟು ದಿನ ಆದ್ರೂ ಕೊಟ್ಟಿಲ್ಲ, ಇಟ್ಟು ದಿನ ಆದ್ರೂ ಪರಿಹಾರ ಕೊಟ್ಟಿಲ್ಲ.
ಸಂತೋಷ್ ಲಾಡ್ ಅವರು 187 ಕೋಟಿ ರೂಪಾಯಿ ಉಳಿಸಿದ್ದಾರೆ.
ಬೆಲ್ಲದವ್ರೆ ಕೂತ್ಕೊಳ್ರಿ.
ಕೊಡಪ್ಪ ಅಣ್ಣ, ನೀನ್ ಕೊಡು.
187 ಕೋಟಿ ಸರ್ಕಾರಕ್ಕೆ ಉಳಿಸಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ರಿ, ಕೂತ್ಕೊಳ್ರಿ ಕೂತ್ಕೊಳ್ರಿ.
ಇಟ್ಟು ದಿನ ಆಯ್ತು, ಒಂದೂವರೆ ತಿಂಗಳಾಯ್ತಲ್ರಿ
we welcome him to the way is
ಆಯ್ತು, ತಾವು
ಕೊಟ್ಟ.
asking is wrong.
ಮಾತಾಡಿದಾರೆ, ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ ಈಗ
ಏನ್ ಅರ್ಥ?
ಏನ್ ತಪ್ಪೇನೈತಿ?
ನಮ್ಮನೆ ಹತ್ರ ಬರ್ತಾರ್ರಿ.
ಅಲ್ಲ, ಕೇಳೋದು ಒಂದು ರೀತಿ ತಪ್ಪೇನಿದೆ ಅಂತಂದ್ರೆ ಏನರ್ಥ?
ಮಾತಾಡಮ್ಮ.
ಇಲ್ಲ, ನಾನು ಈಗ ST ಮಹಿಳೆ ಒಬ್ಬಕ್ಕೆ ಇದ್ದೀನಿ.
ನೀವು ಕೊಟ್ಬಿಡ್ರಿ, ನೀವು ಕೇಂದ್ರದ ಕೊಡ್ರಿ, ಯಾರು ಕೊಡ್ಲಿಲ್ಲ?
ಬ್ಯಾಡ, ನೀನು ಕೊಡ್ಬೇಡ,
ಆ ಸಮಾಜದಲ್ಲಿ ಹುಟ್ಟಿ
ನೀವು ಕೊಡ್ರಿ, ಮೋದಿ ಕೊಡ್ತೀರಿ ನೀವು.
ಮುಖ್ಯಮಂತ್ರಿಗಳು ಕೊಡ್ತಾರೆ,
ನಾನು ಆ ನೋವುಗಳನ್ನು
ನೀವು ಕೊಡ್ತೀರಿ, ಯಾರು ಕೊಡ್ಲಿಲ್ಲ?
ನಿನಗೇನು?
ಹೇಳ್ಕೋಬೇಕಂತ.
ಹಂಗ ಮಾತಾಡ್ತಾರೆ ಯಾರನ್ನ?
ನಿಮಗೆ ಯಾಕಪ್ಪ ನೋವು?
ನೀವು ಕೋವಿಡ್ ಸತ್ತಾಗ ಯಾರಿಗೆ ರೊಕ್ಕ ಕೊಟ್ಟಿರಾ?
ಮುಖ್ಯಮಂತ್ರಿಗಳು ಕೊಡ್ತಾರೆ.
ಕೋವಿಡ್ ಸಂದರ್ಭ ಸತ್ತಾಗ ರೊಕ್ಕ ಕೊಟ್ಟಿರಾ? ಸುಮ್ಮನೆ ಏನ್ ಮಾತಾಡ್ತೀರಿ?
ಎಲ್ಲಾರು ಕೋವಿಡ್ ದಲ್ಲಿ ಉಳಿದಿದ್ದ ಕೇಂದ್ರ ಸರ್ಕಾರ ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟದೆ ಅಂತೇಳಿ,
ಕುತ್ಕೊಳ್ರಿ ಸುಮ್ಮನೆ. ಕೋವಿಡ್ ಸತ್ತಾಗ ಒಂದ್ ರೂಪಾಯಿ ಕೊಟ್ಟಿಲ್ಲ, ಕೋವಿಡ್ ಸರ್ಟಿಫಿಕೇಟ್ಗಳು ಹಾಕೊಂಡಿರಿ, ಕೋಟಿಗಳು ಆಕ್ಸಿಜನ್ ಕೊಟ್ಟಿಲ್ಲ, ಸುಮ್ಮನೆ ಕುತ್ಕೊಳ್ರಿ,
ಇದಕ್ಕೆ ನಮಗೆ ಬೇಜಾರಾಗೋದು. ಮಾನ್ಯ ಅಧ್ಯಕ್ಷ, ಇದಕ್ಕೆ
ನಾವು ನೀವು ಜೀವಂತ ಇರೋದು ಕೋವಿಡ್ ದಲ್ಲಿ ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟಾರ ಅಂತ ಹೇಳಿ.
ಮಾತಾಡ್ಬೇಡ್ರಿ ಸುಮ್ಮನೆ.
ಇದಕ್ಕೆ ನ್ಯಾಯ ಕೊಡ ಅಂತ ನೀವು ಸಗಣಿ ತಿಂದಿಲ್ಲ ಅಂತ ಕೇಳಿದ್ರೆ ನೀನು ಸಗಣಿ ತಿನ್ಬೇಡ.
ಸತ್ತೋರಿಗೆ ಕೊಡುದು 2 ಲಕ್ಷ ಕೇಂದ್ರ ಸರ್ಕಾರ. ಮೈನಿಂಗ್ ದಲ್ಲಿ ಏನ್ ಮಾಡಿರಿ ಗೊತ್ತೈತಿ?
ನಾನ್ ಕೊಡ್ಬೇಕಾ ಅವ್ರು ಕೊಡ್ಬೇಕಾ ಯಾರು ತೀರ್ಮಾನ ಮಾಡ್ಬಿಡಿ.
ಅಲ್ಲ, ಮಾತಾಡುವಾಗ ಅವ್ರು ಹೇಳ್ತಾರೆ, ತಾವು ಕುತ್ಕೊಳ್ಳಿ ಸಾಕು ಹೇಳಿದಿರಲ್ಲ.
ನಾನ್ ಕೊಡ್ಬೇಕಾ ಮುಖ್ಯಮಂತ್ರಿಗಳು ಕೊಡ್ಬೇಕಾ ತೀರ್ಮಾನ ನೀವು ಮಾಡಿ.
ಅಲ್ಲ ಆಯ್ತು
ಸನ್ಮಾನ್ಯ ಅಧ್ಯಕ್ಷರೇ, ಏನ್ರಿ ಇದು?
ಹೇಳಿದಾರ್ರಿ,
ಅಲ್ಲ, ಏನಿದು
ನ್ಯಾಯ ಕೊಡಿ ಮಾನ್ಯ ಅಧ್ಯಕ್ಷರೇ, ನ್ಯಾಯ
ಅದು 3 ಸಲ ಹೇಳಿದಾರ.
ಸರ್?
ಕೊಡಿ, ನ್ಯಾಯ ಕೊಡಿ.
ಸರ್ಕಾರಕ್ಕೆ ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಆ
ಅದೇ ವಿಚಾರವನ್ನ 3 ಸಲ
ಅಲ್ಲ, ಸರ್ಕಾರಕ್ಕೆ ಒತ್ತಡ
ಹತ್ಯೆಗೆ ನ್ಯಾಯ ಕೊಡಿ ಅಂತ
ಹೇಳಿದ್ರು.
ತರ್ರಿ, ಮನವಿ ಮಾಡ್ರಿ.
ವಿನಂತಿನ ನಾನು ಮಾಡ್ತೇನೆ.
ಅಲ್ಲ, ಸರ್ಕಾರಕ್ಕೆ ಒತ್ತಡ ತರ್ರಿ, ಮನವಿ ಮಾಡ್ತಕ್ಕಂಥ ಸಹಜ ಇದೆ.
ಆಯ್ತು, ಯಾರು
ನೀವು ಕೊಡ್ತೀರಾ, ನಾನ್ ಕೊಡ್ಬೇಕಾ? ನೀವು ಕೊಡ್ಲಿದ್ರೆ ಸರ್ಕಾರ ಇರ್ಬೇಕಾ? ಇಂಥ ಮುಖ್ಯಮಂತ್ರಿ ಬೇಕಾ? ಇದೇನ್ ಸಮಸ್ಯೆ?
ಅಣ್ಣ ನೀರೇ ಕೊಡಪ್ಪ,
ಇಲ್ಲ ಇಲ್ಲ ಇಲ್ಲ
ಕಾಳಜಿಯಿಂದ ಒತ್ತಡ ಹಾಕಿದ್ದಾರೆ.
ನೀನೇ
ಒತ್ತಡ ಸರ್, ಲಿಸನ್ ಟು ಮಿ ಸರ್.
ಸಹಜ, ಅವರ ಮತದಾರ
ಆಗ್ಲಿ ಸರ್, ಮತದಾರರು ಕೂಡ ಏನಂದ್ರೆ, ಅಲ್ಲ, ಮತ್ತೆ 25 ಲಕ್ಷ ಕೊಡ್ರಿ, 50 ಲಕ್ಷ ಕೊಡ್ರಿ. ಏನ್ ಸರ್ ಅದು?
ಸರ್, ಕರಿಯಮ್ಮ
ಹೇಳ್ತಾರೆ ಸರ್.
ಕೇಳಿ ಸರ್, ತೊಂದ್ರೆ ಇಲ್ಲ.
ಕರಿಯಮ್ಮ ಮಾತಾಡಮ್ಮ,
ಮುಖ್ಯಮಂತ್ರಿಗಳು ಹೇಳಿ.
ಅಲ್ಲ, it's not right or
ಎಷ್ಟ್ ಕೊಡ್ತೀರಾ ಹೇಳ್ರಿ.
ಕರಿಯಮ್ಮ ಮಾತಾಡು.
25 ಆಗಲ್ಲ, 5 ಲಕ್ಷ ಕೊಡ್ತೀನಿ ಕೊಡು.
187 ಕೋಟಿ ಉಳಿಸಿದ್ದಾರೆ.
ಇಟ್ಟು ದಿವಸ ಬೇಕಾ?
ಅಲ್ಲೇ ಕುಳಿತುಕೊಳ್ರಿ.
ಇಟ್ಟು ದಿನ ಆದ್ರೂ ಕೊಟ್ಟಿಲ್ಲ, ಇಟ್ಟು ದಿನ ಆದ್ರೂ ಪರಿಹಾರ ಕೊಟ್ಟಿಲ್ಲ.
ಸಂತೋಷ್ ಲಾಡ್ ಅವರು 187 ಕೋಟಿ ರೂಪಾಯಿ ಉಳಿಸಿದ್ದಾರೆ.
ಬೆಲ್ಲದವ್ರೆ ಕೂತ್ಕೊಳ್ರಿ.
ಕೊಡಪ್ಪ ಅಣ್ಣ, ನೀನ್ ಕೊಡು.
187 ಕೋಟಿ ಸರ್ಕಾರಕ್ಕೆ ಉಳಿಸಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ರಿ, ಕೂತ್ಕೊಳ್ರಿ ಕೂತ್ಕೊಳ್ರಿ.
ಇಟ್ಟು ದಿನ ಆಯ್ತು, ಒಂದೂವರೆ ತಿಂಗಳಾಯ್ತಲ್ರಿ
we welcome him to the way is
ಆಯ್ತು, ತಾವು
ಕೊಟ್ಟ.
asking is wrong.
ಮಾತಾಡಿದಾರೆ, ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ ಈಗ
ಏನ್ ಅರ್ಥ?
ಏನ್ ತಪ್ಪೇನೈತಿ?
ನಮ್ಮನೆ ಹತ್ರ ಬರ್ತಾರ್ರಿ.
ಅಲ್ಲ, ಕೇಳೋದು ಒಂದು ರೀತಿ ತಪ್ಪೇನಿದೆ ಅಂತಂದ್ರೆ ಏನರ್ಥ?
ಮಾತಾಡಮ್ಮ.
ಇಲ್ಲ, ನಾನು ಈಗ ST ಮಹಿಳೆ ಒಬ್ಬಕ್ಕೆ ಇದ್ದೀನಿ.
ನೀವು ಕೊಟ್ಬಿಡ್ರಿ, ನೀವು ಕೇಂದ್ರದ ಕೊಡ್ರಿ, ಯಾರು ಕೊಡ್ಲಿಲ್ಲ?
ಬ್ಯಾಡ, ನೀನು ಕೊಡ್ಬೇಡ,
ಆ ಸಮಾಜದಲ್ಲಿ ಹುಟ್ಟಿ
ನೀವು ಕೊಡ್ರಿ, ಮೋದಿ ಕೊಡ್ತೀರಿ ನೀವು.
ಮುಖ್ಯಮಂತ್ರಿಗಳು ಕೊಡ್ತಾರೆ,
ನಾನು ಆ ನೋವುಗಳನ್ನು
ನೀವು ಕೊಡ್ತೀರಿ, ಯಾರು ಕೊಡ್ಲಿಲ್ಲ?
ನಿನಗೇನು?
ಹೇಳ್ಕೋಬೇಕಂತ.
ಹಂಗ ಮಾತಾಡ್ತಾರೆ ಯಾರನ್ನ?
ನಿಮಗೆ ಯಾಕಪ್ಪ ನೋವು?
ನೀವು ಕೋವಿಡ್ ಸತ್ತಾಗ ಯಾರಿಗೆ ರೊಕ್ಕ ಕೊಟ್ಟಿರಾ?
ಮುಖ್ಯಮಂತ್ರಿಗಳು ಕೊಡ್ತಾರೆ.
ಕೋವಿಡ್ ಸಂದರ್ಭ ಸತ್ತಾಗ ರೊಕ್ಕ ಕೊಟ್ಟಿರಾ? ಸುಮ್ಮನೆ ಏನ್ ಮಾತಾಡ್ತೀರಿ? ಕುತ್ಕೊಳ್ರಿ ಸುಮ್ಮನೆ.
ಎಲ್ಲಾರು ಕೋವಿಡ್ ದಲ್ಲಿ ಉಳಿದಿದ್ದ ಕೇಂದ್ರ ಸರ್ಕಾರ ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟದೆ ಅಂತೇಳಿ,
ಕೋವಿಡ್ ಸತ್ತಾಗ ಒಂದ್ ರೂಪಾಯಿ ಕೊಟ್ಟಿಲ್ಲ, ಕೋವಿಡ್ ಸರ್ಟಿಫಿಕೇಟ್ಗಳು ಹಾಕೊಂಡಿರಿ, ಕೋಟಿಗಳು ಆಕ್ಸಿಜನ್ ಕೊಟ್ಟಿಲ್ಲ, ಸುಮ್ಮನೆ ಕುತ್ಕೊಳ್ರಿ,
ಇದಕ್ಕೆ ನಮಗೆ ಬೇಜಾರಾಗೋದು.
ಅಧ್ಯಕ್ಷ ಇದಕ್ಕೆ
ನೀವು ಅಂತ ಇರೋದು ಕೋವಿಡ್ ದಲ್ಲಿ ಫ್ರೀ ಆಗಿ ವ್ಯಾಕ್ಸಿನ್ ಕೊಟ್ಟಾರ ಅಂತ ಹೇಳಿ.
ಇದಕ್ಕೆ ನ್ಯಾಯ ಕೊಡ ಯಾವ ಸಗಣಿ ತಿಂದಿಲ್ಲ ಅಂತ ಕೇಳಿದ್ರೆ ನೀನು ಸಗಣಿ ತಿನ್ಬೇಡ.
ಸತ್ತವರಿಗೆ ಕೊಡುದು 2 ಲಕ್ಷ ಕೇಂದ್ರ ಸರ್ಕಾರ.
ಮೈನಿಂಗ್ ದಲ್ಲಿ ಏನ್ ಮಾಡಿರಿ ಗೊತ್ತೈತಿ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.